ನೋಡಪ್ಪ, ಚಿಕ್ಕಮಗಳೂರಲ್ಲಿ ಇಂಡಿಯಾಗೆ ಬಂದ್ ಮಾಡ್ಲಿ, ರೆಡಿ, ಇಂಡಿಯಾಗೆ ಬಂದ್ ಮಾಡ್ಲಿ. ಏನ್ ದೊಡ್ಡ ಘನಕಾರ್ಯನಾ?
ಸ್ವತಂತ್ರ ಹೋರಾಟಗಾರ ನೋಡು.
ಏನ್ ದೊಡ್ಡ ಘನಕಾರ್ಯ ಮಾಡಿ ನಾನು ಏನು ಸೇನಾದಿ ಏನು ಏನು ವಿಕ್ ಧೀರ ಧೀರಾದಿ ಧೀರ ಏನು ವಾಚಾಳಿ ನನ್ನ ಪ್ರಭುತ್ವ ಇಂತ ಘನಕಾರ್ಯ ಮಾಡಿದ್ದೀನಿ ಅಂತ ಬಂದ ಮಾಡ್ಕೊಳ್ಳಿ. ಬಂದು ಏನ್ ಯಾರು ಯಾರು ಬೇಕಾದ್ರೂ ಬಂದ್ ಮಾಡ್ಕೊಳ್ಳಿ.
ತಾವು ಜೀವ ಬೆದರಿಕೆ ಹಾಕಿದ್ದೀರಾ ಅಂತ ಹೇಳಿ,
ಅಲ್ಲ ಸರ್, ಈಗ
ಆ
ತಾವು ಜೀವ ಬೆದರಿಕೆ ಹಾಕಿದ್ದೀರಾ ಅಂತ D C M D C M ಅವರೇ.
ಜೀವ ಬೆದರಿಕೆ ಹಾಕಿದ್ದಾರೆ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾ ಇರೋದು ಸರ್. ಈಗ
ನಾನ್ ಇರ್ಲೇ ಇಲ್ಲ ಕಣ್ರಿ ಅಲ್ಲಿ,
ಅಲ್ಲ ಸರ್, ಇನ್ಸಿಡೆಂಟ್ ಆದ್ಮೇಲೆ
ನಾನ್ ಇರ್ಲೇ ಇಲ್ಲ. ನಾನು ನಾನು ಆಕ್ಚುಲಿ ಬೆಳಗ್ಗೆಯಿಂದ ನನ್ಗೆ ಹತ್ತು ಕ್ವಶನ್ಸ್ ಇತ್ತು. ಹತ್ತು ಕ್ವಶನ್ಸ್ ಕೌನ್ಸಿಲಲ್ಲೇ ಡ್ಯೂಟಿ ಇತ್ತು ನಂದು. ಅಲ್ಲಿದ್ದು ನಾನು ಈ ಅಸೆಂಬ್ಲಿಲಿ ಇಲ್ಲಿ ಏನೋ ಶುರು ಆಗ್ಬೇಕು ಅಂದ್ಬಿಟ್ಟು ಇಲ್ಲಿಗೆ ನಾನು ಸಿ ಎಂ ಕರ್ಸಿದ್ರು ಅಂತ ಇಲ್ಲಿಗೆ ಓಡ್ ಬಂದೆ. ಆ ಓಡ್ ಬರೋ ಟೈಮ್ಗೆ ಅಲ್ಲಿ ಅಷ್ಟೊತ್ತಿಗೆ ನನಗೆ ಈ ಘಟನೆ ಅಲ್ಲಿ ನಡೆದಿದೆ. ಆಮೇಲೆ ತಿರ್ಗಾ ಅಲ್ಲಿಗೆ ಹೋದೆ ನಾನು. ನನ್ನ ಕೌನ್ಸಿಲ್ದೇ ನನ್ನ ಡ್ಯೂಟಿ ಇತ್ತು. ಜೀವ ಬೆದರಿಕೆಗೆ ಇನ್ವೆಸ್ಟಿಗೇಷನ್ ಮಾಡಲಿ, ಯಾವ ಜೀವ ಬೆದರಿಕೆ ಆಗಿದ್ದು ಎಲ್ಲ ವಿಡಿಯೋಗಳೆಲ್ಲ ಇತ್ತಲ್ಲ ಅಲ್ಲಿ, ಯಾವ ಜೀವಕ್ಕೆ ಬೆದರಿಕೆ ಹಾಕ್ಬಿಟ್ಟಿದ್ದಾನೆ, ಜೀವ ಬೆದರಿಕೆ ಆಗಿದ್ರೆ ಕ್ರಮ ಕೈಗೊಳ್ಳಿ.
ನಾನು
ಏನ್ ನಾನೇನ್ ದೊಡ್ಡದವನು, ನಾನೇನ್ ದೊಡ್ಡವನಲ್ಲ. If I have done of any have done crime, let the law will take its own course.
ನಾನು ಫ್ರಸ್ಟ್ರೇಷನ್ ಪದ ಬಳಸಿದ್ದು ಆ ಪದ ಅಲ್ಲ ಅಂತ ಹೇಳ್ತಾರೆ.
ಸರ್, ಈಗ ಅವರು ಇದು ಮಾಡ್ತಾ ಇರೋದು ಫ್ರಸ್ಟ್ರೇಷನ್ ಪದ ಬಳಸಿರೋದು ಅಂತ.
ನಾನು ಫ್ರಸ್ಟ್ರೇಷನ್ ಪದ ಬಳಸಿದ್ದೀನಿ, ಆ ಪದ ಅಲ್ಲ ಅಂತ.
ನೋಡಪ್ಪ, ಈಗ ಈಗ ಸುಮ್ಮನೆ ಎಲ್ಲ ಟಿವಿಗಳಲ್ಲೂ ತೋರಿಸಿದ್ದೀರಿ, ಎಲ್ಲ ಟಿವಿಯವರೆಲ್ಲ ಹಿಡಿದಿದ್ದೀರಿ. ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ಗಿಸ್ಟ್ ಅಂತ ಫಸ್ಟ್ ಕರೆದಿದ್ರು. ಆ ಡ್ರಗ್ ಕರೆದಿದ್ದು ಅದನ್ನು ಕೂಡ ಇವತ್ತು ವೈರಲ್. ನಾನು ನ್ಯಾಷನಲ್ ಚಾನಲ್ಸ್ ಅಲ್ಲಿ ನಾನು ನೋಡಿದ್ದೀನಿ. ಈಗ ಬರ್ಬೇಕಾದ್ರೆ ನ್ಯಾಷನಲ್ ಚಾನಲ್ಸ್ ಅಲ್ಲಿ ನೋಡಿದ್ದೀನಿ. ಯಾರಿಗೆ ಏನದು ಎಷ್ಟು ಹೊತ್ತ ಸುಳ್ಳು ಹೇಳಕ್ಕಾಗ್ತದೆ? ಏನ್ ಸುಳ್ಳಿಗೂ ಒಂದು ಲಿಮಿಟ್. ಒಪ್ಕೊಳ್ಳಿ, ನಾನು ಮಾಡಿದ್ದೀನಿ, ಮಾಡಿದ ತಪ್ಪು ಅಂತ ಬೇಕಾದ್ರೆ ಹೇಳಿ, ನೋ ಪ್ರಾಬ್ಲಮ್. ನಾನು ಸುಳ್ಳು ಹೇಳಲಿಲ್ಲ ಅಂತಂದ್ರೆ ಒಂದು ಸುಳ್ಳನ್ನ ಮುಚ್ಚಬೇಕಾದ್ರೆ ನೂರು ಸುಳ್ಳು ಹೇಳ್ಬೇಕಂತೆ. ಅದಕ್ಕೆ ಒಂದ್ ಮತ್ತೊಂದು ಹೆಸರು.